ಆಡಿಯಾಕಿ ಬಂದ್ರ ಪಟ್ಟ ಪಟ್ಟ cart ನೀ ಯನ್ನಾರಿಯಕಿ ಬಂದ್ರ ಚಟ್ಟ ಕಟ್ಟ ಕಟ್ಟ್ಬೇಡನೆ ಹಲವು ವರ್ಷಗಳಿಂದ ಈ ಕಾಡಲ್ಲಿ ಅಡಗಿರುವ ಸರ್ಪಗಳ ಶರಣಿ ಸಮಾರಣೆಸಿ ಅವುಗಳ ಮಾರಣ ಹೋಮವನ್ನೇ ಮಾಡಿ ಸಾರ್ವಭೌಮತ್ವ ಸಾಧಿಸಿದ ಈ ಸಿಂಹ ಈ ಸಿಂಹ ತೆವಳುವ ಹಾವುಗಳಿಂದಲೇ ಹಣದ ಹೊಳೆಯಲ್ಲಿ ಮುಳುಗಿ ಹೋದದ್ದು ವಿಶ್ವಾಸ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕೋಟಿ ಕೋಟಿ ಮೌಲ್ಯದ ಹಾವಿನ ವಿಷವನ್ನ ನಿಗೂಢವಾಗಿ ಮಾರಾಟ ಮಾಡುತ್ತಿರುವ ನನ್ನ ಅಕ್ರಮದೊಂದಿಗೆ ಈ ಕಾಡಲ್ಲಿರುವ ವಿಷಪೂರಿತ ಹಾವುಗಳೇ dawala

ತಂದೆಗೆ ಅಟ್ಟದಾಗಿ ನಿಂತಿರುವಳಲ್ಲ ನಾಗಶ್ರೀ ನಾಗಶ್ರೀ ನಿರ್ಜನವಾದ ನಿರಾಕಾರವನದಲ್ಲಿ ಆಯೋಗಿ ನಿದ್ರಿಸುತ್ತಿದ್ದ ಈ ಸಿಂಹದ ಪಾ نوتو سمرسیم جی سوریا کڑ

ಿಂತಲೂ ತಾನೇ ಎಂದು ಆ ನಾಗಶ್ರೀ ಹುಟ್ಟಕ್ಕೆ ಆಗದ ತನ್ನ ಹೆಣವ ಗಂಡನೊಂದಿಗೆ ನನ್ನ ಆ ದಿನದಲ್ಲಿರುವ ನಾಗವನಕ್ಕೆ ತಂದೇ ಬರುತ್ತಾರೆ